ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದ ಶಾಸಕ ತನ್ವೀರ್ ಸೇಠ್ ಅವರು 2023-24ನೇ ಸಾಲಿನ ಎಸ್ಎಫ್ಸಿ ವಿಶೇಷ ಅನುದಾನದ ಅಡಿಯಲ್ಲಿ ನಾರ್ತ್ ಈಸ್ಟ್ ಆಫ್ ಎನ್ಆರ್ ಮೊಹಲ್ಲಾ ಹಾಗೂ ಗಣೇಶ್ ನಗರ 5ನೇ ಕ್ರಾಸ್, ಕುರಿಮಂಡಿ 1ನೇ ಕ್ರಾಸ್ ಹಾಗೂ ಪಾರ್ಕ್ ಹತ್ತಿರ ರಸ್ತೆ, ಚರಂಡಿ, ಪಾದಚಾರಿ ಮಾರ್ಗ ಅಭಿವೃದ್ಧಿ ನಿರ್ಮಾಣ ಕಾಮಗಾರಿಗೆ 80 ಲಕ್ಷ ರು ಮತ್ತು ಕೆಸರೆ ಮೂರನೇ ಹಂತ ರೋಸ್ ಪಾರ್ಕ್ನ ಸುತ್ತ ಅಮ್ಮು ಬೇಕರಿ ಹಿಂಭಾಗದ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ 70 ಲಕ್ಷ ರೂಪಾಯಿ ಅನುದಾನದ ಒಟ್ಟು 1.5 ಕೋಟಿ ಮೊತ್ತದಲ್ಲಿ ಕ್ಷೇತ್ರದ ವಾರ್ಡ್ ನಂಬರ್ 10ರಿಂದ 15ರ ವ್ಯಾಪ್ತಿಯ ಆಯ್ದ ಅಡ್ಡ ರಸ್ತೆಗಳ ಹಾಗೂ ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ, ಕೆಸರೆಯ ಅಂಬೇಡ್ಕರ್ ಪ್ರತಿಮೆ ಬಳಿ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ಸಲ್ಲಿಸಿದರು. ಅಷ್ಟೇ ಅಲ್ಲದೆ ಕ್ಷೇತ್ರದ ಶಿವಾಜಿ ರಸ್ತೆ, ರಾಜೀವ್ ನಗರ ಸೇರಿದಂತೆ ಒಟ್ಟು 12 ಕೋಟಿ ಅನುದಾನಕ್ಕೆ ಭೂಮಿ ಪೂಜೆ ನೆರವೇರಿಸಿದ್ದಾರೆ. ಇದೇ ವೇಳೆ ವಾರ್ಡ್ ನಂಬರ್ 15ರ ಮಾಜಿ ನಗರ ಪಾಲಿಕೆ ಸದಸ್ಯ ಪ್ರದೀಪ್ ಹಾಗೂ ಮುಖಂಡರುಗಳಾದ ವಿನೋದ್ ಬಿಲ್ಡರ್, ಸೈಯದ್ ಇಕ್ಬಾಲ್, ಶೌಕತ್, ನಂಜುಂಡಸ್ವಾಮಿ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಶಿರಸಾ ಗೃಹ್ಣಾಮಿ. ಶಿರಸಾ ಗೃಹ್ಣಾಮಿ.
ಹಿಂದೆ ನಿಂತ್ಕೊಳ್ಳಿ, ಅದೇ ಜಾಗ ಇಲ್ಲಿರೋದು, ಇಲ್ಲೆಲ್ಲ ಡಾಂಬರ್ ಐತೆ.
ತಾಯಿ ಬಾಯಿ ಕಡೆಗೆ.
ಹೋಗವ.
ಬರಲ್ಲ. ಅವ್ರು ಯಾರೋ ಸ್ಪೆಂಡ್ ಮಾಡ್ತಾರೆ ಅಂದ್ರೆ ಏ ಹೋಗ್ರಿ, 1000 ಜನ ಇದ್ರು ಮಾಡ್ಕೊಂಡು ಅವರು.
ನಮ್ಮನ್ನ ನೋಡ್ಲೇ ಇಲ್ಲ ನೀವು.
ಬುದ್ಧಿ, ಏನಾಗ್ಬೇಕು ಬುದ್ಧಿ? ಸಿಹಿ ನೀರು ಕುಡಿಸ್ತಾ ಇದ್ದೀನಿಲ್ಲ ಬುದ್ಧಿ.
2 ದಿವಸದಿಂದ ನೀರು ಬರ್ತಾ ಇಲ್ಲ ಸರಿಯಾಗಿ.
ಈಗ ಇನ್ಮೇಲೆ ಮಾದೇವು ಎಲ್ಲಿ? ಈ ಕಡೆ ಬಾರೋ, ಶಾಸಕರು ಆ ಕಡೆ ಹೋಗು.
ಪ್ರದೀಪ್ ಸರ್, ಆ ಕಡೆ ಬರ್ಬೇಕು. ಪ್ರದೀಪ್ ಸರ್.
ಇಲ್ಲಿ ಬೋರ್ಡ್ ಇದೆ ಅದಕ್ಕೆ.
ಅಲ್ಲಿ ಅವ್ರು ಪೂಜೆ ಮಾಡಲಿ ಸರ್. ಒಂಚೂರು ಅದು ಹೂನಾರ ಮೇಲೆ ಹಾಕ್ಬಿಡಿ, ಸೈಡ್ಗೆ ಇಟ್ಕೊಳ್ಳಿ ಸರ್.
ಅರ್ಧ ಬಿರ್ಧ ಕಾಂಟ್ರಾಕ್ಟರ್ ಪಕ್ಕಾ ಬ್ರಾಹ್ಮಣ.
ನಾವು ಬರ ನಾವು ಹೊಸ ಬನ್ನಿ ಸರ್. ಏ, ನಾನು ಮಾಡ್ಲಿ ಕೆಲಸ ಅದು.
ಸರ್ ಹೊಡೆದ್ಬಿಟ್ಟಿರ.
ದೀಪ ಹಿಂದಕ್ಕೆ ಬಾ ದೀಪ.
Okay
by ತಗೊಡ್ತೀನಿ ಇರು ಬೈ, ನೀಟಾಗಿರೋದು.
okay okay sir.
Okay sir.
ಹಳೆಯ ಬಡಾವಣೆ 1952-53ನೇ ಸಾಲಿನಲ್ಲಿ ನರಸಿಂಹರಾಜ ಮೊಹಲ್ಲಾ, ಎನ್.ಆರ್. ಮೊಹಲ್ಲಾ ಅಂತ ಹೇಳಿ ರಚಿಸಿರುವಂಥ ಈ ಬಡಾವಣೆ ವಾಣಿಜ್ಯ ಚಟುವಟಿಕೆಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಈ ಭಾಗದಲ್ಲಿ ಬೆಳೀತಾ ಇದೆ. ವಾಹನ ದಟ್ಟ ಹೆಚ್ಚಾಗಿರೋದ್ರಿಂದ ಈ ರಸ್ತೆಯ ಅಭಿವೃದ್ಧಿ ಒಂದು ವಾಣಿಜ್ಯ ರಸ್ತೆವಾಗಿ ಪರಿವರ್ತಿಸಿ ವಾಹನ ಸುಗಮವಾಗಿ ಸಂಚಾರ ಮಾಡುವಂಥದ್ದು ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸುವಂಥದ್ದಕ್ಕೆ ಈ ಭಾಗದ ಎಲ್ಲ ನಮ್ಮ ನಗರ ಪಾಲಿಕಾ ಸದಸ್ಯರು, ಮುಖಂಡರು ಅವರ ಒಂದು ಆಸೆ ಕೂಡ ಆಗಿತ್ತು. ಫೌಂಟನ್ ವೃತ್ತದಿಂದ ನಮ್ಮ ರಾಜೀವ್ ನಗರ ಸಂಪರ್ಕ ಕಲ್ಪಿಸುವಂಥ ಇದು ಏಕೈಕ ರಸ್ತೆ ಆಗಿರೋದ್ರಿಂದ ಇದರ ಅಭಿವೃದ್ಧಿ ಎರಡು ಹಂತವಾಗಿ ನಾವು ತಗೊಂಡಿದ್ದೇವೆ. ಮೊದಲನೇ ಹಂತವಾಗಿ 5 ಕೋಟಿ ವೆಚ್ಚದಲ್ಲಿ ರಸ್ತೆಯ ಅಭಿವೃದ್ಧಿ ಕಾಮಗಾರಿಗೆ ಇವತ್ತು ನಾನು ಚಾಲನೆ ಕೊಟ್ಟಿದ್ದೇನೆ. ಇದರ ಜೊತೆಗೆ ಪಕ್ಕದಲ್ಲೇ ಇರುವಂತಹ ರೇಡಿಯೋ ಪಾರ್ಕ್ ವ್ಯಾಪ್ತಿಯ ಅಡ್ಡ ರಸ್ತೆಗಳಿಗೆ, ಮುಖ್ಯ ರಸ್ತೆ ಮತ್ತು ಒಳಭಾಗದ ಅಡ್ಡ ರಸ್ತೆಗಳಿಗೆ ಸುಮಾರು 80 ಲಕ್ಷದ ರಸ್ತೆ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದೇವೆ. ಇದರ ಜೊತೆಗೆ ಬಹುಮುಖ್ಯವಾಗಿ ಒಳಚರಂಡಿಯ ಕೊಳವೆ ಮಾರ್ಗಗಳು, ಅದನ್ನು ಮತ್ತಷ್ಟು ಬಿಗಿ ಮಾಡಿ ರಸ್ತೆ ಮಾಡುವಂಥದ್ದಕ್ಕೆ ನಮ್ಮ ಕೈ ಹಾಕ್ತೇವೆ. ಆ ಕಾರಣಕ್ಕಾಗಿ 2 ಕೋಟಿ 80 ಲಕ್ಷ ಕೊಡ್ತಾ ಇದ್ದೇವೆ. ಒಟ್ಟು 8 ಕೋಟಿ 60 ಲಕ್ಷದ ಕಾಮಗಾರಿಗೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಇದೇ ಕೆಲಸಕ್ಕೆ ಮುಂದುವರೆದು ಇನ್ನೂ 5 ಕೋಟಿಯ ಕಾಮಗಾರಿಗೆ ಟೆಂಡರ್ ಪ್ರಕ್ರಿಯೆ ಮುಗಿದಿದೆ. ಅದು ಬೇರೆ ಗುತ್ತಿಗೆದಾರ ಇರೋದ್ರಿಂದ ಅದು ಬಹುಶಃ ಇನ್ನೊಂದು ವಾರ 15 ದಿವಸಕ್ಕೆ ಆ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತೇವೆ. ಏಕಕಾಲಕ್ಕೆ ಮಾಡಿದಂತಹ ಸಂದರ್ಭದಲ್ಲಿ ಜನರಿಗೆ ಓಡಾಡೋಕ್ಕೂ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಮೊದಲೇ ಹಂತದ ಕಾಮಗಾರಿಗೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ವಿಶೇಷವಾಗಿ ರಾಜ್ಯ ಸರ್ಕಾರ ವಿಶೇಷ ಅನುದಾನಗಳು, ರಾಜ್ಯ ಹಣಕಾಸು ಆಯೋಗದ ಅನುದಾನಗಳು ಇದನ್ನು ಸದ್ಬಳಕೆ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮೂಡಿಸುವಂಥದ್ದಕ್ಕೆ ಮತ್ತು ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಾಣಿಜ್ಯ ಚಟುವಟಿಕೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡುವಂಥದ್ದಕ್ಕೆ ಈ ಕಾಮಗಾರಿಗೆ ನಾವು ಕೈ
ಇವತ್ತು ಇನ್ನೂ ಎಷ್ಟು ಕಡೆ ಮಾಡ್ತಾ ಇದ್ರಿ ಸರ್?
ಎಷ್ಟು ಕಡೆ ಇದೆ ಸರ್?
ನೋಡಿ, ಇವತ್ತು ಇಲ್ಲಿ ಈಗ ಪ್ರಸ್ತುತ ಈಗ ಮಾಡಿರುವಂತಹ ಗುದ್ಲಿ ಪೂಜೆ 8 ಕೋಟಿ 60 ಲಕ್ಷ. ಇದರ ಜೊತೆಗೆ ಕುರಿಮಂಡಿ, ನಾಯ್ಡು ನಗರ ಆ ವ್ಯಾಪ್ತಿಯಲ್ಲಿ ಬರ್ತಾ ಇರುವಂತಹ ಕೆಲವು ರಸ್ತೆಗಳಿಗೆ ಸುಮಾರು 2 ಕೋಟಿಯ ವೆಚ್ಚದಲ್ಲಿ ನಾವು ಕಾಮಗಾರಿಗೆ ಚಾಲನೆ ಕೊಡ್ತೇವೆ. ರಾಜೀವ್ ನಗರ ವ್ಯಾಪ್ತಿಯಲ್ಲಿ ಅಲ್ಲಿ 1.5 ಕೋಟಿಗೆ ಕೆಲಸ ಮಾಡ್ತೇವೆ. ಒಟ್ಟು ಇವತ್ತು 12.5 ಕೋಟಿಗೆ ನಾವು ಕಾಮಗಾರಿಗೆ
Thank you sir.